ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಈ 12 ರಾಶಿಯಲ್ಲಿಯೇ ಅತ್ಯಂತ ಬಲಶಾಲಿಯಾದ ರಾಶಿ ಮತ್ತು ಆ ರಾಶಿಯವರ ಜೀವನ ಶೈಲಿ, ಆಚಾರ ವಿಚಾರಗಳು, ಈ ರಾಶಿಯವರ ಜೀವನದಲ್ಲಿ ಅದೃಷ್ಟ ಎನ್ನುವುದು ಇವರ ಜೊತೆಯಲ್ಲಿಯೇ ಇರುತ್ತದೆ. ಹಾಗಾದರೆ ಆ ರಾಶಿ ಯಾವುದು ಅಂತ ತಿಳಿದುಕೊಳ್ಳೋಣ ಬನ್ನಿ. ತುಲಾ ರಾಶಿಯವರ ಮನಸ್ಸಿನಲ್ಲಿ ಅಡಗಿರುವಂತಹ ಅವ್ಯಕ್ತ ಭಯ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸಿಕೊಡಲಿದ್ದೇನೆ. ತುಲಾರಾಶಿಯವರಿಗೆ ಆ ಭಗವಂತ ಕೊಟ್ಟಿರುವಂತಹ ಅದೃಷ್ಟ ವರಗಳ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನೋಡೋಣ ಹಾಗೂ ತುಲಾರಾಶಿಯವರ ಅದೃಷ್ಟ ಯೋಗಗಳು ಯಾವುದು ಎಂದು ತಿಳಿದುಕೊಳ್ಳೋಣ. ಅದಕ್ಕೂ ಮುನ್ನ ನೀವೇನಾದರೂ ತುಲಾರಾಶಿಯವರಾಗಿದ್ದರೆ ಈ ಒಂದು ವಿಡಿಯೋಗೆ ಒಂದು ಲೈಕ್ ಕೊಟ್ಟು ದೇವರು ಹಾಗೂ ಜ್ಯೋತಿಷ್ಯ ಶಾಸ್ತ್ರವನ್ನು ನಂಬೋದಾದರೆ ತಪ್ಪದೇ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿ ಇರುವಂತಹ ಬೆಲ್ ಐಕನ್ನ ಮರಿದೇ ಪ್ರೆಸ್ ಮಾಡಿ. ನಮ್ಮ ಚಾನೆಲಲ್ಲಿ ಬರುವ ಹೊಸ ಹೊಸ ಮಾಹಿತಿಯನ್ನು ತಿಳಿಯಲು ಹಾಗೂ ವೀಕ್ಷಣೆ ಮಾಡಲು ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಪ್ರತಿಯೊಬ್ಬ ಮನುಷ್ಯನು ಭಯಪಡುವುದು ಸಹಜ. ಒಬ್ಬೊಬ್ಬರಿಗೆ ಒಂದೊಂದು ವಿಚಾರದ ಬಗ್ಗೆ ಭಯವಿರುತ್ತದೆ. ದೆವ್ವ ಭೂತಗಳೇ ಭಯದ ಮೂಲ ಕಾರಣವಲ್ಲ. ಜನ್ಮ ಕುಂಡಲಿಯ 6, 8, 12ನೇ ಭಾವಗಳಿಂದ ಭಯವನ್ನು ಕಂಡುಹಿಡಿಯಬಹುದು. 6ನೇ ಭಾವದಿಂದ ರೋಗಗುಣ, ಶತ್ರುಗಳ ಬಗ್ಗೆ ಭಯವಿರುತ್ತದೆ. 8ನೇ ಭಾವದಿಂದ ಆಕಸ್ಮಿಕ ಭಯ, ನಿಮ್ಮ ಜೀವನದಲ್ಲಿ ಘಟಿಸುವ ಘಟನೆಗಳ ಅವ್ಯಕ್ತ ಭಯವನ್ನು ಕಂಡುಹಿಡಿಯಬಹುದು. 12ನೇ ಭಾವದಿಂದ ವಸ್ತುಗಳನ್ನು, ವ್ಯಕ್ತಿಗಳನ್ನು ಕಳೆದುಕೊಳ್ಳುವಂತಹ ಭಯವಿರುತ್ತದೆ. ರಾಶಿ ಚಕ್ರದಲ್ಲಿ ತುಲಾರಾಶಿ 7ನೇ ರಾಶಿಯಾಗಿದೆ. ಪಂಚತತ್ವಗಳ ಪ್ರಕಾರ ತುಲಾರಾಶಿ ವಾಯುತತ್ವ ರಾಶಿಯಾಗಿದೆ. ತುಲಾರಾಶಿ ಅಧಿಪತಿ ಶುಕ್ರಗ್ರಹ, ಪಂಚಮಾಧಿಪತಿ ಶನಿಗ್ರಹ, ನವಮಾಧಿಪತಿ ಬುಧಗ್ರಹವಾಗಿದೆ. ಶುಕ್ರಗ್ರಹ ಪ್ರೀತಿ, ಪ್ರೇಮ, ಸೌಂದರ್ಯಕ್ಕೆ, ಆಡಂಬರಕ್ಕೆ, ಕಲೆಗೆ, ಸಂಗೀತಕ್ಕೆ ಕಾರಕ, ಕೋಮಲ ಹಾಗೂ ದಯೆಯ ಪ್ರತೀಕವಾಗಿದೆ. ಶನಿಗ್ರಹ ಗಂಭೀರತೆ, ದುಃಖಕ್ಕೆ ಕಾರಕ, ನ್ಯಾಯಕಾರಕ, ಸತತ ಪ್ರಯತ್ನ, ಆಂತರಿಕ ವಿಶ್ಲೇಷಣೆಗೆ ಕಾರಕ ಗ್ರಹ. ಬುಧಗ್ರಹ ಬುದ್ಧಿವಂತಿಕೆಗೆ, ಜ್ಞಾನಕ್ಕೆ, ಸಫಲತೆಗೆ ಪ್ರತೀಕವಾಗಿದೆ. ಈ ಮೂರೂ ಗ್ರಹಗಳ ಸ್ಥಿತಿ ಜಾತಕರ ಕುಂಡಲಿಯಲ್ಲಿ ಚೆನ್ನಾಗಿದ್ದರೆ ಜಾತಕರು ಹೆಸರು, ಕೀರ್ತಿ, ಸಂಪತ್ತನ್ನು ಪಡೆದು ಸಂತೋಷಕರವಾದ ಜೀವನವನ್ನು ಸಾಗಿಸ್ತಾರೆ. ತುಲಾರಾಶಿಯ ಚಿಹ್ನೆ ತಕ್ಕಡಿ. ನ್ಯಾಯಾಲಯದಲ್ಲಿ ನ್ಯಾಯದೇವತೆ, ನ್ಯಾಯ ಹಾಗೂ ಅನ್ಯಾಯವನ್ನ ಸರಿಯಾಗಿ ತೂಗುವ ಚಿಹ್ನೆಯಾಗಿದೆ. ಇದೇ ರೀತಿ ತುಲಾರಾಶಿಯವರು ನ್ಯಾಯಾಲಯದ ವಿಚಾರ ಅಂತ ಬಂದಾಗ ನಮ್ಮವರು ಬೇರೆಯವರು ಅಂತ ನೋಡದೆ ಯಾವುದೇ ರೀತಿಯ ಭೇದ ಭಾವ ಮಾಡದೆ ನ್ಯಾಯದ ಪರವಾಗಿ ಮಾತನಾಡ್ತಾರೆ. ಅನ್ಯಾಯದ ವಿರುದ್ಧ ಹೋರಾಟ ಮಾಡುವ ಗುಣವಿರುತ್ತೆ. ಪಂಚಮಾಧಿಪತಿ ಶನಿ ಗ್ರಹವಾಗಿರೋದ್ರಿಂದ ಯಾರಾದರೂ ಸುಳ್ಳು ಹೇಳಿದರೆ, ನಾಟಕ ಮಾಡಿದರೆ ಕ್ಷಣ ಮಾತ್ರದಲ್ಲಿಯೇ ಕಂಡುಹಿಡಿಯುತ್ತಾರೆ. ಬೇರೆಯವರ ಭಾವನೆಗಳನ್ನು, ಮನಸ್ಸಿನ ಮಾತುಗಳನ್ನು ಕಂಡುಹಿಡಿಯುತ್ತಾರೆ. ತುಲಾರಾಶಿಯವರ ಮನಸ್ಸಿಗೆ ಹತ್ತಿರವಾಗಲು ಇರುವ ಜೊತೆ ಸತ್ಯವಾಗಿ ಮಾತನಾಡಿ. ನೀವೇನಾದರೂ ಸುಳ್ಳು ಹೇಳಿ ನಾಟಕ ಮಾಡಿ ಪ್ರದರ್ಶನ ಮಾಡಿಕೊಂಡು ಸುಳ್ಳು ವ್ಯೂಹಗಳನ್ನು ರಚಿಸಿಕೊಂಡು ಇವರ ಮನಸ್ಸಿಗೆ ಹತ್ತಿರವಾಗಬಹುದು ಅಂದುಕೊಂಡ್ರೆ ಅದು ನಿಮ್ಮ ತಪ್ಪು ಕಲ್ಪನೆ. ಬಹಳ ಹುಷಾರಾಗಿರಿ. ಪಂಚತತ್ವಗಳ ಪ್ರಕಾರ ತುಲಾರಾಶಿ ವಾಯುತತ್ವ ರಾಶಿ. ತುಲಾರಾಶಿಯವರು ಸ್ವತಂತ್ರವಾಗಿ ಜೀವಿಸಲು ಇಷ್ಟಪಡ್ತಾರೆ. ತನ್ನ ಜೊತೆ ಇರುವವರಿಗೂ ಕೂಡ ಸ್ವಾತಂತ್ರ್ಯವನ್ನು ಕೊಡ್ತಾರೆ. ತುಲಾರಾಶಿಯ ಅಧಿಪತಿ ಶುಕ್ರ ಗ್ರಹವಾಗಿರೋದ್ರಿಂದ ಕಲೆ, ಸಂಗೀತ, ಸಾಹಿತ್ಯ, ನೃತ್ಯದ ಬಗ್ಗೆ ವಿಶೇಷ ಒಲವು, ಆಸಕ್ತಿಯನ್ನು ಇಟ್ಕೊಂಡಿರ್ತಾರೆ. ಪ್ರೀತಿಯ ಆರಾಧಕರಾಗಿರುತ್ತಾರೆ. ಪ್ರತಿಯೊಂದು ವಸ್ತುವಿನಲ್ಲಿ ಹಾಗೂ ಪ್ರಕೃತಿಯಲ್ಲೂ ಸೌಂದರ್ಯವನ್ನು ಹುಡುಕ್ತಾರೆ. ಸೌಂದರ್ಯವನ್ನು ನೋಡಿ ಸಂಭ್ರಮಿಸುವ ಸೌಂದರ್ಯದ ಆರಾಧಕರಾಗಿರ್ತಾರೆ. ತುಲಾರಾಶಿಯವರು ತನ್ನ ಕುಟುಂಬದವರಿಗೂ ಸ್ನೇಹಿತರಿಗೂ ದೊಡ್ಡ ವರದಾನವಾಗಿರ್ತಾರೆ. ಇವರು ಇದ್ದ ಕಡೆ ಸಂತೋಷಕರವಾದಂತಹ ವಾತಾವರಣ ಇರುತ್ತದೆ. ತನ್ನ ಕುಟುಂಬದವರ ಬೇಕು ಬೇಡಗಳ ಬಗ್ಗೆ ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಂಡಿರ್ತಾರೆ. ಎಲ್ಲ ಸಂಬಂಧಗಳನ್ನು ಜೊತೆಯಾಗಿ ಇಟ್ಕೊಳ್ಳಲು ಪ್ರಯತ್ನಿಸ್ತಾರೆ. ಯಾವುದೇ ವ್ಯಕ್ತಿಯನ್ನ ದೂರ ಮಾಡಿಕೊಳ್ಳಲು ಇಷ್ಟಪಡೋದಿಲ್ಲ. ಪ್ರತಿಯೊಬ್ಬರಿಗೂ ಒಳ್ಳೆಯದನ್ನೇ ಬಯಸ್ತಾರೆ. ಇವರು ಎಷ್ಟೇ ಒಳ್ಳೆಯವರಾಗಿದ್ದರೂ ಕೆಲವೊಂದು ಬಾರಿ ಇವರನ್ನ ತಪ್ಪಾಗಿ ಅರ್ಥ ಮಾಡಿಕೊಳ್ತಾರೆ. ಇವರು ಗಂಭೀರವಾದಂತಹ ವಿಚಾರಧಾರ ವ್ಯಕ್ತಿತ್ವದವರು. ಜಗಳವಾದಗಳನ್ನು ಮಾಡಲು ಇಷ್ಟಪಡುವುದಿಲ್ಲ. ಶಾಂತಿ ಸಮಾಧಾನದಿಂದ ಇರಲು ಇಷ್ಟಪಡ್ತಾರೆ. ಇಬ್ಬರ ಮಧ್ಯೆ ಜಗಳವಾದರೆ ಮಧ್ಯಸ್ಥಿಕೆಯನ್ನು ವಹಿಸಿ ಒಳ್ಳೆಯದನ್ನು ಹೇಳಿದ್ರು ಈ ಸಮಾಜದವರು ನಿಮ್ಮನ್ನ ಕೆಟ್ಟವರೆಂಬ ಹಣೆಪಟ್ಟಿ ಕಟ್ಟುತ್ತಾರೆ. ಎಲ್ಲರೂ ನಿಮ್ಮನ್ನು ಅರ್ಥ ಮಾಡಿಕೊಳ್ಬೇಕು ಎಂಬ ಮನಸ್ಸಿರುತ್ತದೆ. ಯಾರು ಏನೇ ಹೇಳಿದರೂ ನೀವು ಬದಲಾಗೋದಿಲ್ಲ. ನಿಮ್ಮ ಒಳ್ಳೆತನಕ್ಕೆ ಒಂದಲ್ಲ ಒಂದು ದಿನ ಪ್ರಶಂಸೆ ಸಿಕ್ಕೇ ಸಿಗುತ್ತದೆ. ನಿಮ್ಮನ್ನು ಎಲ್ಲರೂ ಅರ್ಥ ಮಾಡಿಕೊಳ್ಬೇಕು ಎಂದು ಬಯಸ್ತೀರಾ. ಯಾರಿಗೂ ಕೆಟ್ಟದನ್ನು ಬಯಸದಿದ್ದರೂ ಸ್ವಾರ್ಥಿಗಳು ಎಂಬಂತಹ ಹಣೆಪಟ್ಟಿಯನ್ನು ಕಟ್ಟುತ್ತಾರೆ. ನಾನು ಯಾವುದೇ ತಪ್ಪಾದ ನಿರ್ಧಾರಗಳನ್ನು ತೆಗೆದುಕೊಳ್ಬಾರ್ದು, ಬಹಳ ನಿಷ್ಪಕ್ಷಪಾತವಾಗಿರಬೇಕು, ಯಾರಿಗೂ ಭೇದ ಭಾವ ಮಾಡದೇ ಇರಬೇಕು, ನನ್ನಿಂದ ಯಾವ ತಪ್ಪು ಕೆಲಸಗಳು ಆಗಬಾರ್ದೆಂಬ ಭಯವಿರುತ್ತದೆ. ತುಲಾರಾಶಿಯವರ ಮನಸ್ಸಿನಲ್ಲಿ ಅಡಗಿರುವಂತಹ ಅವ್ಯಕ್ತ ಭಯ, ನಾನು ಯಾವುದೇ ಕಾರಣಕ್ಕೂ ತಪ್ಪು ನಿರ್ಧಾರಗಳನ್ನು ತೆಗೆದುಕೊಳ್ಬಾರ್ದು ಎಂಬ ಭಯವಿರುತ್ತದೆ. ತುಲಾರಾಶಿ ಸಾಮಾಜಿಕ ರಾಶಿಯಾಗಿರೋದ್ರಿಂದ ಸಮಾಜಕ್ಕೋಸ್ಕರ, ನ್ಯಾಯಕ್ಕೋಸ್ಕರ ನಿಮ್ಮ ಮನಸ್ಸು ಸದಾ ತುಡಿಯುತ್ತದೆ. ಎಲ್ಲರ ಜೊತೆ ಪ್ರೀತಿಪೂರ್ವಕವಾಗಿ ಜೀವಿಸಲು ಇಷ್ಟಪಡ್ತೀರಾ. ಯಾರು ಏನೇ ಅಂದ್ಕೊಂಡ್ರೂ ದೇವರ ದೃಷ್ಟಿಯಲ್ಲಿ ನೀವು ಸರಿಯಾಗಿಯೇ ಇರ್ತೀರಾ. ಜನರ ದೃಷ್ಟಿಯಲ್ಲಿ ನೀವು ತಪ್ಪಾಗಿ ಕಂಡರೂ ಪರವಾಗಿಲ್ಲ. ನೀವು ನಿಮ್ಮ ಮನಸ್ಸಿನಲ್ಲಿ ಅವ್ಯಕ್ತ ಭಯದ ಮೇಲೆ ವಿಜಯವನ್ನು ಸಾಧಿಸಿ.
12 ರಾಶಿಗಳಲ್ಲಿ ತುಲಾ ರಾಶಿಯವರಿಗೆ ಮಾತ್ರ ಭಗವಂತ ಹುಟ್ಟಿನಿಂದಲೇ ಇಂತಹ ವರಗಳನ್ನು ಕೊಟ್ಟಿರ್ತಾನೆ ಎಂದೇ ಹೇಳಬಹುದು. ಅಂದರೆ ಲೆಕ್ಕಾಚಾರದಲ್ಲಿ ಪಕ್ಕ ಇರೋದ್ರಿಂದ ಕಷ್ಟನೇ ಇರಲಿ, ಸುಖನೇ ಇರಲಿ, ಎಂತಹ ದುಃಖನೇ ಇರಲಿ, ಯಾವುದನ್ನೇ ಆಗಲಿ, ಸಂಪತ್ತೇ ಬರಲಿ, ಅಭಿವೃದ್ಧಿನೇ ಆಗಲಿ, ಎಲ್ಲವನ್ನ ಸಹ ಸರಿಸಮಾನವಾಗಿ ಬ್ಯಾಲೆನ್ಸ್ ಮಾಡುವಂತಹ ಗುಣವನ್ನು ಈ ತುಲಾ ರಾಶಿಯವರು ಹೊಂದಿರ್ತಾರೆ. ಈ ರಾಶಿಯವರಿಗೆ ಕುಟುಂಬವನ್ನು ಯಾವ ರೀತಿ ಚೆನ್ನಾಗಿ ನೋಡ್ಕೊಳ್ಬೇಕು, ಮಕ್ಕಳಿಗೆ ಎಷ್ಟು ಟೈಮ್ ಕೊಡಬೇಕು, ಹಾಗೆಯೇ ಕೆಲಸಕ್ಕೆ ಎಷ್ಟು ಟೈಮ್ ಕೊಡಬೇಕು ಎನ್ನುವ ವಿಷಯವನ್ನು ಚೆನ್ನಾಗಿ ಪರ್ಫೆಕ್ಟಾಗಿ ಬ್ಯಾಲೆನ್ಸ್ ಮಾಡಿಕೊಂಡು ಇವರು ಜೀವನವನ್ನು ನಡೆಸಿಕೊಂಡು ಹೋಗ್ತಾರೆ ಎಂದು ಹೇಳಬಹುದು. ಇನ್ನು 12 ರಾಶಿಯಲ್ಲಿ ತುಲಾ ರಾಶಿಯವರಿಗೆ ಮಾತ್ರ ಈ ರೀತಿಯಾದಂತಹ ಒಂದು ಉತ್ತಮವಾದ ಮತ್ತು ವಿಶೇಷವಾದ ಗುಣ ಇರೋದ್ರಿಂದ ತುಲಾ ರಾಶಿಯವರು ಮಿಸ್ ಮಾಡದೆ ಒಂದು ಸಕ್ಸಸ್ನ ಪಡ್ಕೊಳ್ತಾರೆ ಎಂದೇ ಹೇಳಬಹುದು. ಆದರೆ ವಿಶೇಷವಾಗಿ ತುಲಾ ರಾಶಿಯವರು 90% ಜನರು ಸಕ್ಸಸ್ ಕಾಣ್ತಾರೆ. ಉಳಿದ 10% ಜನರು ಅವರವರ ದುರಾಲೋಚನೆಗಳಿಂದ ಅವರಿವರ ಮಾತನ್ನು ನಂಬಿ, ಅವರನ್ನೇ ದೇವರೆಂದು ನಂಬಿ ಕೊನೆಗೆ ಬೀದಿಗೆ ಬಿದ್ದು ಹಾಳಾಗ್ತಾರೆ. ತುಲಾರಾಶಿಯವರಿಗೆ ತಂದೆ ತಾಯಿ ಹೇಳುವಂತಹ ಮಾತನ್ನ ಎಲ್ಲ ನೀಟಾಗಿ ಕೇಳ್ತಾರೆ ಮತ್ತೆ ತುಂಬ ಪ್ರೀತಿ ಮಾಡ್ತಾರೆ. ತಾಯಿಗೆ ಬಹಳನೇ ಒಂದು ಬೆಲೆಯನ್ನು ಕೊಡ್ತಾರೆ ಮತ್ತು ಗೌರವವನ್ನು ಕೊಡ್ತಾರೆ. ಆದರೆ ಇವರು ತಂದೆ ತಾಯಿ ಮೇಲೆ ತುಂಬ ಡಿಪೆಂಡ್ ಆಗಿರಲ್ಲ ಅಂತಾನೆ ಹೇಳಬಹುದು. ಇವರು ಅಪ್ಪ ಅಮ್ಮನ ತುಂಬ ಚೆನ್ನಾಗಿ ನೋಡ್ಕೊಳ್ಬೇಕು, ಕುಟುಂಬವನ್ನು ಚೆನ್ನಾಗಿ ನೋಡ್ಕೊಳ್ಬೇಕು ಅಂತ ಆಸೆ ಪಟ್ಟಿರುವಂತಹ ವ್ಯಕ್ತಿಗಳಾಗಿರ್ತಾರೆ. ಆದರೆ ಕೆಲವರಿಗೆ ತಂದೆ ತಾಯಿಯ ಪ್ರೀತಿಯೇ ಸಿಗೋದಿಲ್ಲ. ಇನ್ನು ತುಲಾರಾಶಿಯವರು ಪ್ರೀತಿ ಸಂಬಂಧಗಳಿಗೆ ಹೆಚ್ಚು ಬೆಲೆ ಕೊಡೋದ್ರಿಂದ ಇವರು ಪ್ರೀತಿಯನ್ನ ಎಲ್ಲರೂ ಬಯಸ್ತಾರೆ ಅಂತಾನೆ ಹೇಳಬಹುದು. ಕುಟುಂಬದಲ್ಲೇ ಆಗಿರಲಿ ಪ್ರೀತಿ ಜಾಸ್ತಿ ಎಕ್ಸ್ಪೆಕ್ಟ್ ಮಾಡ್ತಾರೆ ಅಂತಾನೆ ಹೇಳಬಹುದು. ಇವರು ಎಲ್ಲದಕ್ಕೂ ಸ್ವಲ್ಪ ಜಾಸ್ತಿನೇ ಬೆಲೆ ಕೊಡೋದ್ರಿಂದ ಕುಟುಂಬದ ವಿಷಯಕ್ಕೆ ಯಾರೇ ಬಂದರೂ ಸಹ ಅವರು ಅದನ್ನು ಸರಿಯಾಗಿ ಜಾಸ್ತಿ ಏನು ತಲೆಗೆ ಹಾಕಿಕೊಳ್ಳೋದಿಲ್ಲ. ಕುಟುಂಬದ ಪರ್ಸ್ನಲ್ ವಿಚಾರಕ್ಕೆ ಯಾರೇ ಬಂದರೂ ಸಹ ಅವರನ್ನು ಬಿಡೋ ಮಾತೇ ಇಲ್ಲ ಅಂದ್ಕೊಳ್ಳಿ. ಫಸ್ಟ್ ಜಗಳಕ್ಕೆ ನಿಂತ್ಕೊಳ್ತಾರೆ. ಅಷ್ಟು ಕುಟುಂಬಕ್ಕೆ ಬೆಲೆಯನ್ನು ಕೊಡ್ತಾರೆ ಎಂದೇ ಹೇಳಬಹುದು. ಎದುರಾಳಿ ಭಯ ಬಿದ್ದು ಓಡಿ ಹೋಗಬೇಕು ಹಾಗೆ ಮಾಡ್ತಾರೆ. ಗಂಡ ಹೆಂಡತಿ ಸಂಬಂಧವೇ ಆಗಿರಲಿ, ಮಕ್ಕಳಿಗೆ ಒಂದು ಪ್ರೀತಿ ಕೊಡೋದೇ ಆಗಿರಲಿ, ಸ್ನೇಹಿತರಿಗೆ ಹಾಗೂ ಸಂಬಂಧಿಗಳಿಗೆ ರೆಸ್ಪೆಕ್ಟ್ ಕೊಡೋದೇ ಆಗಿರಲಿ, ಎಲ್ಲದರಲ್ಲೂ ಇವರು ಎತ್ತಿದ ಕೈ ಅಂತಾನೆ ಹೇಳಬಹುದು. ಇನ್ನು ಈ ತುಲಾರಾಶಿಯವರು ಪ್ರಾಣಿಗಳನ್ನು ಜಾಸ್ತಿ ಇಷ್ಟಪಡ್ತಾರೆ ಮತ್ತು ಇವರ ದಾಂಪತ್ಯ ಜೀವನ ಸಹ ಅದ್ಭುತವಾಗಿರುತ್ತೆ. ಹೊಂದಾಣಿಕೆಯಲ್ಲಿ ತುಲಾರಾಶಿಯವರು ಪಕ್ಕಾ ಅಂತಾನೆ ಹೇಳಬಹುದು. ಹೊಂದಾಣಿಕೆ ಅನ್ನೋದು ತುಲಾರಾಶಿಯವರು ದಂಪತಿಗಳಲ್ಲಿ ತುಂಬಾನೇ ಹೆಚ್ಚಾಗಿರುತ್ತೆ ಎಂದೇ ಹೇಳಬಹುದು. ಈ ರಾಶಿಯವರಿಗೆ ಕುಟುಂಬದ ಮೇಲೆ ಅಪಾರವಾದ ಪ್ರೀತಿ ಕಾಳಜಿ ಜಾಸ್ತಿ ಇರೋದ್ರಿಂದ ತುಲಾರಾಶಿಯವರು ಬಹಳನೇ ರೆಸ್ಪಾನ್ಸಿಬಲ್ ಆಗಿರ್ತಾರೆ. ಇವರು ಯಾವುದಾದ್ರೂ ಕೆಲಸ ವಹಿಸಿಕೊಂಡ್ರೆ ಮಾಡದೇ ಇರುವಂತಹ ಮಾತೇ ಇಲ್ಲ. ಅದು ಎಷ್ಟೇ ಕಷ್ಟ ಇದ್ರೂ ಸಹ ಎಲ್ಲವನ್ನ ಅಚ್ಚುಕಟ್ಟಾಗಿ ಮಾಡ್ಕೊಂಡು ಹೋಗ್ತಾರೆ. ನಿರ್ಧಾರಗಳನ್ನ ತೆಗೆದುಕೊಳ್ಳುವಾಗಲೂ ಅಷ್ಟೇ ಸ್ವಂತ ನಿರ್ಧಾರದಿಂದ ಮುಂದುವರಿಯುತ್ತಾರೆ. ಅದೇ ರೀತಿ ತಂದೆ ತಾಯಿಯನ್ನು ಚೆನ್ನಾಗಿ ನೋಡ್ಕೊಳ್ತಾರೆ. ಆದರೆ ಕೆಲವು ತಂದೆ ತಾಯಿಗೆ ಆ ಯೋಗ ಇರೋದಿಲ್ಲ, ಎಲ್ಲವನ್ನ ಅಚ್ಚುಕಟ್ಟಾಗಿ ನಿರ್ವಹಿಸ್ತಾರೆ. ತುಲಾರಾಶಿಯವರು ಯಾವುದೇ ರೀತಿ ಮನಸ್ತಾಪ ಬಂದರೂ ಸಹ ಅದನ್ನು ತುಂಬ ಜಾಸ್ತಿ ಹೊತ್ತು ಮನಸ್ಸಿನಲ್ಲಿ ಇಟ್ಕೊಳ್ಳಲ್ಲ, ಅಲ್ಲಲ್ಲೇ ಕ್ಲಿಯರ್ ಮಾಡಿಕೊಂಡು ಜೀವನದಲ್ಲಿ ಮುಂದೆ ಸಾಗುವಂತಹ ವ್ಯಕ್ತಿಗಳಾಗಿರ್ತಾರೆ. ಇನ್ನು ತುಲಾರಾಶಿಯಲ್ಲಿ ಇರುವಂತಹ ವ್ಯಕ್ತಿಗಳು ಎಲ್ಲ ರೀತಿಯ ಯೋಚನೆ ಮಾಡಿ ನಿರ್ಧಾರ ತೆಗೆದುಕೊಳ್ಳೋದ್ರಿಂದ ಇವರ ಜೀವನದಲ್ಲಿ ಕಷ್ಟಗಳು ಬಂದರೂ ಸಹ ಎಲ್ಲ ದೂರ ಆಗುತ್ತದೆ. ಜೊತೆಗೆ ದೇವರಿಗೆ ಇಷ್ಟವಾದ ತುಲಾರಾಶಿಯವರು ನೀವೇ ಧನ್ಯರು. ನೋಡಿದ್ರಲ್ಲ ವೀಕ್ಷಕರೇ, ಈ ತುಲಾರಾಶಿಯವರಿಗೆ ಹುಟ್ಟಿನಿಂದಲೇ ದೇವರು ಕೊಟ್ಟಿರುವಂತಹ ಅದೃಷ್ಟವರಗಳು ಯಾವುವು ಎಂದು ನಿಮಗೂ ಸಹ ತಿಳಿದಿದೆ. ಈ ಒಂದು ವಿಡಿಯೋ, ಈ ಮಾಹಿತಿ ನಿಮಗೆ ಇಷ್ಟವಾಗಿದೆ ಎಂದು ನಾನು ಭಾವಿಸ್ತೇನೆ. ನೀವು ಸಹ ತುಲಾರಾಶಿಯವರಾಗಿದ್ದರೆ ಓಂ ನಮಃ ಶಿವಾಯ ಎಂದು ಕಾಮೆಂಟ್ ಮಾಡಿ, ವಿಡಿಯೋಗೆ ಒಂದು ಲೈಕ್ ಕೊಟ್ಟು ತಪ್ಪದೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಒಳ್ಳೆಯ ಮಾಹಿತಿಯೊಂದಿಗೆ ಪುನಃ ಭೇಟಿಯಾಗೋಣ. ಸರ್ವೇ ಜನಃ ಸುಖಿನೋ ಭವತು. ಎಲ್ಲರಿಗೂ ಧನ್ಯವಾದಗಳು.